ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ನಿಮ್ಮ ಗಾಡಿ? ಅಷ್ಟೆಲ್ಲ ಹನ್ನೆರಡು ಹದಿಮೂರೇ, ಹನ್ನೆರಡು ಹದಿಮೂರು. ನಂದು ಹೆಚ್ಚು ಕಮ್ಮಿ ಎಷ್ಟೇ ಅಂದ್ಕೊಳ್ಳಿ. ಬಂದ್ಬಿಟ್ಟು ಎರಡು ಸಾವಿರದ ಐವತ್ತ್ಮೂರು ರೂಪಾಯಿ ಆಗಿದೆ, ಇನ್ಕ್ಲೂಡಿಂಗ್ ಟ್ಯಾಕ್ಸು. ಏನಾಯ್ತಾ? ಸಾಕು ಸಾಕಿರೋಣ. ಓ, ಕರೆಕ್ಟಾಗಿ ಫ್ಯಾನ್ ಟಚ್ ಆದ್ ಬಿಡ್ರಿ, ಸಾಕು. ಹೋದ್ರೆ ಇಲ್ಲಿ ಸುಮ್ಮನೆ ಯಾಕೆ ಮನೆಗೆ ಬಟ್ಟೆ ಹೋಗಕ್ಕಾಗಲ್ಲ ನಮ್ಮ ಅಮ್ಮಂಕ. ಲೇಡೀಸ್ ಗೊತ್ತಲ್ಲ, ಏನು ಕೊಟ್ರು ಬಿಡಲ್ಲ. ಸದ್ಯಕ್ಕೆ ಜಾಬ್ ಕಾರ್ಡ್ ಬಂದಿದೆ. ಜಾಬ್ ಕಾರ್ಡಲ್ಲಿ ಏನದೆ? General checkup, gear shifting hard, AdBlue replacement ಅಂತ. ಮನೆಗೆ ಎತ್ತಿಟ್ಬಿಡ್ತೀನಿ.
ಇದು ಹೆವಿ ಸೆಕ್ಷನ್ದು.
ಏನು ತೊಂದರೆ ಏನಾಗಲ್ಲ?
ಈಗೇನ್ ಅವಶ್ಯಕತೆ ಏನಿಲ್ಲ.
ಹಾಂ, ಸರಿ ಸರಿ, ಆಯ್ತು, ಮಾಡಲ್ಲ ಬಿಡಿ.
ನೆಕ್ಸ್ಟ್ ಯೂಸ್ ಮಾಡ್ಬೇಡ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ರೀಸನ್ ಏನಪ್ಪ ಅಂದರೆ, ನಂದು ಐಫೋನ್ದು ಸ್ವಲ್ಪ ಅಪ್ಡೇಟ್ ಆದಮೇಲೆ ಮೈಕದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಶೋರೂಮ್ ಹೋಗಿ ಕೇಳಿದ್ರೆ ನಾಲ್ಕೂವರೆ ಸಾವಿರ ಆಗುತ್ತೆ ಅಂದ್ರು. Your L fam, Jai Shriram, welcome back to our video. ಸದ್ಯಕ್ಕೆ ಇವತ್ತು ನಮ್ಮ ಗಾಡಿ ಕಾ ಜನರಲ್ ಚೆಕಪ್ ಬಂದಿದೆ. ಯಾಕಪ್ಪ ಅಂದರೆ ಒಂದು ನಿಮಿಷ ಹೇಳ್ತೀನಿ. ಐದು ಸಾವಿರ ಕಿಲೋಮೀಟ್ರ್ ಓಡೋರೆ. ಐದು ಸಾವಿರಕ್ಕೊಂದ್ಸರಿ ಜನರಲ್ ಚೆಕಪ್ಪು ಮತ್ತು ಹತ್ತು ಸಾವಿರ ಕಿಲೋಮೀಟ್ರ್ಗೆ ಒಂದು ಸರ್ವೀಸು. ಈಗ ನಾಲ್ಕು ಸಾವಿರದ ಒಂಬೈನೂರು ಚಿಲ್ಲರೆ ಓಡೋದೆ. ಇದು ಓಡೋಮೀಟ್ರ್ ಬರಲಿ. ಡಿಸ್ಪ್ಲೇ ಎಲ್ಲ ಗಲೀಜಾಗ್ಬಿಟ್ಟದೆ ನೋಡ್ರಿ. ಐದು ಸಾವಿರದ ಏಳು ಹತ್ತೊಂಬತ್ತು ಓಡೋದೆ. ಆ, ಈಗ ಜನರಲ್ ಚೆಕಪ್ಪು. ಅದೇ ಜನರಲ್ ಚೆಕಪ್ ಅಂದರೆ ಗೊತ್ತಲ್ಲ, ಆಯಿಲ್ ಲೆವೆಲ್ ಚೆಕ್ ಮಾಡ್ತಾರೆ, ಬೇಸಿಕ್ ಜನರಲ್ ಚೆಕಪ್ ಇರ್ತದೆ. ಏನೇನು ಚೆಕ್ ಮಾಡ್ತಾರೆ ನನಗೆ ಈ ಗಾಡಿಯಲ್ಲಿ ಗೊತ್ತಿಲ್ಲ. ನೋಡೋಣ ಬರ್ರಿ, ಶೋರೂಮ್ ಹತ್ರ ಹೋಗೋಣ. ಇಲ್ಲಿಂದ ಒಂದು ಆರು ಕಿಲೋಮೀಟರ್ ಶೋರೂಮು. ಇಲ್ಲೇ ಟಿಫನ್ ಮಾಡ್ಕೊಂಡು ನನ್ನ ಫ್ರೆಂಡಿಗೆ ಡ್ರಾಪ್ ಮಾಡಿಬಿಟ್ಟು ಅವ್ನು ರ್ಯಾಪಿಡೋ ಬುಕ್ ಮಾಡಿ ಕಳಿಸ್ತಾ, ಅವ್ನಿಗೆ ಏನಾದ್ರು ಬೇರೆ ಕೆಲಸ ಇದೆ ಅಂತ. ನಾನು ಒಬ್ಬನೇ ಹೋಗ್ತಾ ಇದ್ದೀನಿ. ಬರ್ರಿ, ಇವತ್ತು ನಮ್ಮ ಗಾಡಿ ಜನರಲ್ ಚೆಕಪ್ ರಿಲೇಟೆಡ್ ಇರ್ತದೆ ವಿಡಿಯೋದಾಗ. ಮತ್ತೆ ಇನ್ನೊಂದು, ಬ್ರೋ ಯಾಕೆ ಬ್ರೋ ಪ್ರಾಪರಾಗಿ ವೀಡಿಯೋಸ್ ಆಗ್ತಾ ಇಲ್ಲ ಅಂದ್ಬಿಟ್ಟೆಲ್ಲ ಮೆಸೇಜ್ ಆಗ್ತಾ ಇದ್ರೆ, ರೀಸನ್ ರೀಸನ್ ಏನಪ್ಪ ಅಂದರೆ, ನಂದು ಐಫೋನ್ದು ಸ್ವಲ್ಪ ಅಪ್ಡೇಟ್ ಆದಮೇಲೆ ಮೈಕದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಶೋರೂಮ್ ಹೋಗಿ ಕೇಳಿದ್ರೆ ನಾಲ್ಕೂವರೆ ಸಾವಿರ ಆಗುತ್ತೆ ಅಂದ್ರು. ನಾಲ್ಕೂವರೆ ಸಾವಿರ ರೂಪಾಯಿ ಫೋನ್ಗೆ ಏನೋ ಖರ್ಚು ಮಾಡೋ ಸದ್ಯಕ್ಕೆ ಇರಲಿ ಅಂದ್ಬಿಟ್ಟು ರೆಡಿ ಮಾಡ್ಸೋಕೆ ಹೋಗಿಲ್ಲ. ಅದಕ್ಕೋಸ್ಕರ ಪ್ರಾಪರಾಗಿ ವೀಡಿಯೋ ಮಾಡೋಕ್ಕಾಗ್ತಾ ಇಲ್ಲ. ಮತ್ತು ಆತ ಒಂದು ಮೈಕ್ ಸೆಟಪ್ ಇತ್ತು. ಮೈಕ್ ಸೆಟಪ್ದು ಹಾಕ್ಕೊಂಡು ವೀಡಿಯೋ ಮಾಡೋಣ ಅಂತ ಟ್ರೈ ಮಾಡಿದೆ. ಒಂದು ವೀಡಿಯೋ ಇದ್ರ ಹಿಂದಿನ ವೀಡಿಯೋ ಇನ್ನೂ ಹಾಕಿಲ್ಲ ನಿಮಗೆ. ಅವಾಗ ಹಾಕೋವಾಗ ಅದು ಅಡಾಪ್ಟ್ರೂ ಕಳ್ದೋಗ್ಬಿಡ್ತು, ರಿಸೀವರು. ತೋರಿಸಿದ್ಯಾ ನೋಡ್ರಿ, ಇದು ಡಿಜಿಟೆಕ್ ಅನ್ನೋದು ಮೈಕು. ಇದ್ರಾಗ ನೀವು ನೋಡಿರ್ತೀರಿ ಬೇರೆ ಕಡೆ, ನನ್ನ ಹತ್ರ ಇದೆ. ಇದ್ರಾಗ ಮೂರು ಬರ್ತದೆ. ಇವೆರಡು ಮೈಕು, ಇಲ್ಲೊಂದು ರಿಸೀವರ್ ಬರ್ತದೆ. ರಿಸೀವರ್ ಆಗಿ ಜೋಬಾಗಿ ಇಟ್ಕೊಂಡಿದ್ದೆ, ಕಳ್ದೋಗ್ಬಿಟ್ಟಾರೆ ಮೊಬೈಲ್ ಕನೆಕ್ಟ್ ಮಾಡೋದು. ಇವೆರಡು ಮೈಕ್ಗಳವೆ. ಮೈಕ್ ಏನು ಯೂಸ್ ಅಂತ ಗೊತ್ತಿಲ್ಲ ಇವಾಗ. ಯಾರ್ಕನ ಇದ್ರ ಬಗ್ಗೆ ನಾಲೆಜ್ ಇದ್ರೆ ಕಮೆಂಟ್ ಹಾಕಿ. ಬರೀ ರಿಸೀವರ್ ಎಲ್ಲಿ ಸಿಗುತ್ತಾ?
ಸದ್ಯಕ್ಕೆ ನಾವು ಶೋರೂಮ್ ರೀಚ್ ಆಗಿದ್ದೀವಿ. ನೋಡ್ಬೋದು, ನಮ್ಮ ಗಾಡಿನ ಆಲ್ರೆಡಿ ಟೆಕ್ನಿಷಿಯನ್ ಎತ್ಕೊಂಡವ್ರೆ. ನಮ್ಮ ಸರ್ವಿಸು ನೋಡಿ, ನಮ್ಮ ಆದರ್ಶರು ಇಲ್ಲವ್ರೆ. ಸದ್ಯಕ್ಕೆ ಓಹೋ, ಯಾವ್ದು ಗಾಡಿ ಮೇಲಕ್ಕೆ ಎತ್ಬಿಟ್ರಲ್ಲಪ್ಪ. ನೋಡಿ, ಗಾಡಿನ ಟಾಕಲ್ಲಿ ಹಾಕೊಂಡವ್ರೆ, ಏನೋ ಚೆಕ್ ಮಾಡ್ತಾವ್ರೆ. ಅಣ್ಣ, ಸರ್ವಿಸ್ ಮ್ಯಾನ್ಯಲ್ಲು ಅದ್ರೊಳಗಡೆ ಇತ್ತು.
ಹ್ಮ್ ಹ್ಮ್
ಇದು ಡೆಫಾಯಿಲ್ ಸದ್ಯಕ್ಕೆ ಖಾಲಿ ಆಗೋದಂತೆ. ಇದೆಲ್ಲ ಒಂದು ಹತ್ತು ಲೀಟ್ರ್ ಅದೇ ಅದು.
ಇದು ಹಾಕ್ ಇದು ಹಾಕ್ ಹಾಕ್ಬೇಕಣ್ಣ ಈಗ. ಹಾಕ್ತೀನಿ ಹಾಕ್ತೀನಿ.
ಹ್ಞೂ, ಖಾಲಿ ಖಾಲಿ ಆಗೋಗಿದೆ.
ಇಲ್ಲ ಇಲ್ಲ, ಹಾಕ್ತೀನಿ ಅಣ್ಣ.
ಹ್ಞೂ, ಹಾಕಿ ಹಾಕಿ. ಆ ಪೈಪ್ ಒಂದಿಲ್ಲ ಅಣ್ಣ, ಪೈಪ್ ಏನೋ ಕೊಡ್ತೀರಾ?
ಇಲ್ಲ, ಪೈಪ್ ಪೈಪ್ನ ಕೊಡ್ತೀನಿ ನೋಡಿ ನೀವು.
ಹ್ಞೂ, ಪೈಪ್ ಒಂದು ಖಾಲಿ ಆಗಿದೆ.
ಹಾಂ, ಪೈಪ್ ಕೊಡಿ.
ಇಲ್ಲ, ಹತ್ಬೋದಲ್ಲ ಮೇಲಕ್ಕೆ?
ಹಾಂ, ಅದು
ನೋಡೋಣ ಏನೇನು ಮಾಡ್ತೀರ ಅಂತ. ಎಷ್ಟು ಬಿಸಿ ಹೊಡಿತಾರಣ್ಣ ಇಲ್ಲಿ
ಹ್ಞೂ, ಸ್ವಲ್ಪ ಬಿಸಿನೇ ಐತೆ.
ಗಾಡಿ ಅಂತ. ಇದು ಬಿಸಿ ಆಗ್ತದೆ ಗಾಡಿ. ಸಿಟಿ ಒಳಗಡೆ ಓಡಿಸಿದ್ರೆ ಕೆಳಗಡೆ ಎಲ್ಲ ಬಿಸಿ ಹೊಡಿತಾ ಇರ್ತದೆ.
ಹಾಂ, ಬಿಸಿ.
ಎ ಸಿ ಆನ್ ಮಾಡ್ಕೊಬೇಕು ಅವಾಗ. ಅದಕ್ಕೆ ಎ ಸಿ ಯೂಸ್ ಆಗುತ್ತೆ ಅವಾಗ ಚೆನ್ನಾಗಿ.
ಹ್ಞೂ, ಅವಾಗ ಎ ಸಿ ಯೂಸ್ ಆಗ್ತದ. ಇಲ್ಲಾಂದ್ರೆ ಏನಾಗ್ತದ, ಫುಲ್ ಬಿಸಿ ಆಗ್ತದ ಅದು.
ಹ್ಞೂ
ಅದಕ್ಕೆ ಅದು ಆ್ಯಡ್ ಬ್ಲೂ ಚಿಹ್ನೆ ಬಂದದ. ಅದು ಆ್ಯಡ್ ಬ್ಲೂ ಖಲಾಸ್ ಆಯ್ತು, ಕಮ್ಮಿ ಆಯ್ತಂದ್ರೆ ಅದು ಬರ್ತದ ಅಣ್ಣ ಅದು. ಹಾಂ.
ಇವ್ರ ಹತ್ರ ಇಲ್ಲ ಅಂತ ಏನೋ ತರಿಸ್ತೀನಿ ಅಂದರು ಸದ್ಯಕ್ಕೆ.
ಎಲ್ಲಿ? ಇಲ್ಲಿ ಇಲ್ಲ ಅಣ್ಣ, ಇಲ್ಲಿ.
ಇಲ್ಲ, ತರಿಸ್ತಾರಂತೆ, ಒಂದು ಹಾಫ್ ಅನ್ ಅವರ್ ತರಿಸ್ತೀನಿ ಅಂದರು.
ತರಿಸ್ತಾರ.
ತರಿಸ್ಲಿ ಸದ್ಯಕ್ಕೆ. ಅದಕ್ಕೆ ಹತ್ತು ಲೀಟ್ರ್ ಎತ್ಕೊಂಬಂದೆ ಎಮರ್ಜೆನ್ಸಿಗೆ.
ಅದೇ ಇ- ಇ- ಇದೇ ಈಗ ಇದು ನಿಮ್ದು ಅದ ಇಲ್ಲ, ಇದೇ ಹಾಕ್ಕೊಡ್ತೀನಿ ನಿಮಗೆ.
ಹ್ಞೂ, ಇದು ಹಾಕ್ಕೊಡಿ, ಅದು ಇನ್ನೊಂದನ್ನ ಎತ್ತಿಟ್ಟು ಮನೆಗೆ ಇಟ್ಬಿಡ್ತೀನಿ ಅದನ್ನು.
ಹಾಂ ಹಾಂ, ಮತ್ತೆ ಒಂದು ಸ್ವಲ್ಪ ಕೂಲೆಂಟ್ ಕಮ್ಮಿ ಅದ ಅಣ್ಣ.
ಒಳ್ಳೆ ಕೆಲಸ. ಕಮ್ಮಿ ಇದೆ, ಯಾಕೆ ಟಾಪಪ್ ಮಾಡಿ, ತೊಂದರೆ ಇಲ್ಲ.
ಹಾಂ, ಟಾಪ್ ಅಪ್ ಮಾಡ್ತೀನಿ. ಕೂಲೆಂಟ್ ಕೂಲೆಂಟ್ ತರ್ತೀನಿ.
ಕಮ್ಮಿ ಆಗುತ್ತೆ ನಾರ್ಮಲಾಗಿ?
ಇಲ್ಲ ಇಲ್ಲ, ಈ- ಈಗ ಇದು ಕೂಲೆಂಟ್ ಕಮ್ಮಿನೇ ಆಗ್ತಾನೆ ಇರ್ತದೆ.
ಯಾಕಂದರೆ ನಾರ್ಮಲ್ ಬೈಕಲ್ಲಿ, ನಮ್ಮ ಕಾರಲ್ಲಿ ಇನ್ನೊಂದು ಇಂಟ್ರಾ ಇದೆ.
ಹ್ಮ್ ಹ್ಮ್
ಆ ಇಂಟ್ರಾ ಹತ್ತತ್ರ ಒಂದೂವರೆ ವರ್ಷ ಆಯ್ತು, ಇವಾಗ ಒಂದ್ಸತಿ ಕೂಲೆಂಟ್ ಕಮ್ಮಿ ಆಗಿಲ್ಲ, ಅದಕ್ಕೋಸ್ಕರ.
ಇಲ್ಲ ಇಲ್ಲ, ಈ ಇವು ವೆಹಿಕಲ್ ಕಮ್ಮಿ ಆತದ.
ಅದು I blue, ಇದು ಆ್ಯಡ್ ಬ್ಲೂ ಗಾಡಿಗಳಿಗೆಲ್ಲ ಹಿಂಗೇನಾ?
ಹ್ಮ್ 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 ಇಲ್ಲ ಇಲ್ಲ ಇಲ್ಲ, ಆಡ್ ಬ್ಲೂ ಬೇರೆ, ಇದು ಇದು ಬೇರೆ ಅಣ್ಣ. ಕೂಲೆಂಟ್ ಕೂಲೆಂಟ್ ಯಾಕಂದ್ರೆ ನಾವು ಈಗ ರನ್ನಿಂಗ್ ಹೆಂಗ್ ಮಾಡ್ತೀವಲ್ಲ, ಹಂಗ ಅದೇ ತರ ಏನಾಗ್ತದ, ಒಂದು ಈಗ ನಾವು ಮನ್ಯಾಗ ಹೆಂಗ ಏನಾರೇ ಮಾಡೋ ಟೈಮಿಗೆ ಅಡ್ಗೆ ಮಾಡ್ರೆ ಹೊಗೆ ಬರಲ್ಲ, ಅದು ಹೊಗೆಲಿಂದ ಕಮ್ಮಿ ಆಗ್ತದ.
ಹಾಂ ಹ್ಞೂ, ಅದೇ ಎವಾಪ್ರೇಟ್ ಆಗೋಗುತ್ತೆ.
ಹಾ ಹಾ ಹಾ, ಅದು ಹ್ಮ್ ಹಾ, ಇಲ್ಲಿಂದ ಇದಕ್ಕೆ ಇ- ಇಲ್ಲಿ ಒಂದು ಮಾರ್ಕ್ ಕೊಟ್ಟಾರ.
ಹಾಂ, ಓಕೆ. ಅದೇ ಅಲ್ವಾ ಇದೆಲ್ಲ ಆಚೆ ಬಂದಿರೋದು ಎವಾಪ್ರೇಟ್ ಆಗಿ ಆಗಿ. ಹಾಂ, ಅದೇ ಲೆವೆಲ್ ಆಗಿರಬೇಕು.
ಈ ಹಾ, ಇದೇ ಲೆವೆಲ್. ಇದಕ್ಕಿಂತ ಹೆಚ್ಚಿಗೆ ಹಾಕಿದ್ರೆ ಅದು ಎಲ್ಲ ಹೊರಗೆ ಬರ್ತದ ಅದು. ಹಾ ಹಾ ಹಾ, ಆ ಲೆವೆಲಿಗೆ ಇಡ್ಬೇಕಣ್ಣ ಅದು.
ಎಷ್ಟಿದೆ ಈ ಲೆವೆಲಾ? ಸ್ವಲ್ಪ ಕಮ್ಮಿ ಆಗಿದೆ.
ಹಾ, ಈಗ ಒಂದ್ ಲೀಟರ್ ತಗೋತೀನಿ ಅಣ್ಣ, ಉಳ್ದಿದ್ದು ನಿಮಗೆ ಕೊಡ್ತೀನಿ, ನೀವು ಯಾವಾಗ ಭೀ ಹಾಕ್ಬಾರ.
ಎಷ್ಟು, ಒಂದು ಲೀಟ್ರ್ ಹಾಕ್ತೀರಾ? ಹಾಂ, ಒಳ್ಳೆ ಕೆಲಸ.
ಹಾ,
ಓಕೆ, ಕೊಡಲ್ಲ ಅದರಲ್ಲ?
ಇಲ್ಲ, ಬಾಟಲ್ ಇಲ್ಲ ಅಣ್ಣ, ಸ್ಟಾಕ್.
ಸರಿ ಸರಿ, ಹಾಕಿ ಅದರಲ್ಲ ಹಾಕಿ.
ಸ್ಟಾಕ್ ಇಲ್ಲ. ಅದಕ್ಕೆ ಇದು ಇದೇ ಸೇಮ್ ಅಣ್ಣ ಅಣ್ಣ ಅದು.
ಅಲ್ಲ, ಈಗ ಮಿಕ್ಕಿದ್ರೆ ನಾನು ಹೆಂಗೆ ಎತ್ಕೊಂಡು ಬಾಟ್ಲಲ್ಲಿ ಹಾಕ್ಕೊಡ್ತೀವಿ ಅದನ್ನು?
ಹಾ, ನಾನೇ ಕೊಡ್ತೀನಿ ಅಣ್ಣ ಒಂದು ಬಾಟಲ್.
Okay okay.
ಮಿಕ್ಕಿದೆಲ್ಲ ನಾನು ಕೊಡ್ತೀನಿ.
ಪಿಂಕ್ ನಾರ್ಮಲ್ ಆಗಿ ನಾವು ನೋಡೋದು ಗ್ರೀನ್ ಕಲರ್ ಇದು ಕೂಲೆಂಟು.
ಕೂಲೆಂಟ್, ಹಾ.
ಸದ್ಯಕ್ಕೆ ಜಾಬ್ ಕಾರ್ಡ್ ಬಂದಿದೆ. ಜಾಬ್ ಕಾರ್ಡಲ್ಲಿ ಏನದೆ? General checkup, gear shifting hard, AdBlue replacement.
ಹ್ಮ್
AdBlue ಎಷ್ಟಾಗುತ್ತೆ ಒಂದು ದೊಡ್ಡ ಬಕೆಟು? ದೊಡ್ಡ ಬಕೆಟ್ ಎಷ್ಟು ಬೀಳ್ತದೆ ಆ್ಯಡ್ ಬ್ಲೂ ಅಣ್ಣ? M M R P
ಒಂದ್ ಸಾವಿರದ ಮುನ್ನೂರ ಐವತ್ತೇನು ಅದ.
ಹಾಂ, ಇದು ನಾನು ನನ್ನ ಫ್ರೆಂಡ್ ಇಬ್ಬರು ಶೇರ್ ಹಾಕಿ, ಅವನು ಹತ್ತು ಲೀಟ್ರ್ ನಾನು ಹತ್ತು ಲೀಟ್ರ್ ತಗೊಳೋಣ ಅಂತ ಹಾಕ್ಕೊಂಡಿದ್ದ.
ಹಾಂ ಹಾಂ ಹಾಂ.
ನಾನು ಅವ್ನು ಹಾಕಿ ನೋಡಿ ಎಲ್ಲ ಚೆಲ್ಬಿಟ್ಟು ಕೊಟ್ಟವನೆ. ಬಟ್ ಇರಲಿ, ಯಾವುದೋ ಒಂದು ಇರಲಿ. ಈ ಪೈಪ್ ಕೊಟ್ಟಿಲ್ಲ ಅವನು, ಅದಕ್ಕೆ ಹಾಕಾಗ ಅದಕ್ಕೆ ನೀರು ಹಾಕಿದ್ರೆ ಸರೋಗುತ್ತಲ್ವಾ?
ಇದಕ್ಕ
ಹ್ಞೂ, ಅದು ವೈಟ್ ವೈಟ್ ಆದರೆ ಇವಾಗ ಇದು ಇಲ್ಲಿ ಚೆಲ್ಲಿದ್ರೆ ವೈಟ್ ವೈಟ್ ಆಗ್ಬಿಡುತ್ತಲ್ವಾ?
ಏ ಏನಿಲ್ಲ ಇದು. ಹಾ, ಅದಕ್ಕೆ ಏನಿಲ್ಲ, ಕ್ಲೀನ್ ಮಾಡಿದ್ರೆ ಅಷ್ಟೇ ಸರಿ ಹೋಗುತ್ತೆ, ಏನಾದ್ರು ತೊಂದ್ರೆ ಇಲ್ಲ.
ಸರೋಗುತ್ತಾ? ನಮ್ಮ ಮನೆಯಲ್ಲಿ ಅದು ಆ್ಯಡ್ ಬ್ಲೂ ಹಾಕು ಅಂತ ಕೇಳಿಲ್ಲ ಯಾವಾಗೂ.
ಹ್ಮ್.
ಬಕೆಟ್ ಖಾಲಿ ಮನೆಗೆ ಎತ್ಕೊಂಬೋದು ವಾಪಸ್ ಅಂತ, ಅವ್ರ ಬಟ್ಟೆ ಹೋಗಿ ಕದಕಿದಕ್ಕಾಗತ್ತೆ ಅಂತ. ಇದೊಂದು ತಲೆ ನೋಡೋಣ ನಮ್ಮ ಗಾಡಿಗೆ ಆ್ಯಡ್ ಬ್ಲೂ. ಮೂರು ಫುಲ್ ಟ್ಯಾಂಕ್ಗೆ ಒಂದು ಫುಲ್ ಟ್ಯಾಂಕ್ ಹಾಕ್ಬೇಕಿತ್ತು. ಹಾಂ, ಆರಾಮಾಗಿ. ಇದಕ್ಕೊಂದು ಒಂದೂವರೆ ಸಾವಿರ ಖರ್ಚು, ಒಂದು ಮುನ್ನೂರು ಇದು ಫುಲ್ ಫುಲ್ಲು ಇಪ್ಪತ್ತು ಲೀಟ್ರು.
ಇಪ್ಪತ್ತು ತುಂಬುತ್ತಾ?
ಹ್ಞೂ ಹ್ಞೂ ಫುಲ್ ಟ್ಯಾಂಕ್ ಇಪ್ಪತ್ತು ನಮ್ಮದು. ನೋಡೋಣ, ಇದು ಹತ್ತು ಲೀಟ್ರ್ ಇದೆ ಸದ್ಯಕ್ಕೆ. ಇದರಲ್ಲಿ ಎಷ್ಟು ತುಂಬುತ್ತೆ?
ಇಲ್ಲ, ಇದು ಹದಿನಾರು ಲೀಟ್ರ್, ಇಪ್ಪತ್ತಿಲ್ಲ,
ಹದಿನಾರು ಇಪ್ಪತ್ತಲ್ವಾ?
ಸಿಕ್ಸ್ಟೀನ್ ಲೀಟರ್
ಸಿಕ್ಸ್ಟೀನು.
Sixteen litre.
ಹಾಂ, ಹಂಗಿದ್ರೆ ಓಕೆ. ಎಷ್ಟಿದೆ, ಎಷ್ಟು ಉಳಿದಿದೆ ಅಣ್ಣ ಖಾಲಿನ ಫುಲ್ಲು?
ಈಗ ಏನಾದ್ರು ಅರ್ಧ ಲೀಟ್ರ್ ಇದ್ದಿರ್ಬೇಕಣ್ಣ.
ಅದು ಯಾವತ್ತನ ಸ್ವಲ್ಪ ಟಾಪಪ್ ಮಾಡ್ಕೊಂಡ್ರೆ ಆಗುತ್ತೆ.
ಇದು ಯಾವಾಗಲೂ ಅಣ್ಣ ಹಾಕಿದ ಮ್ಯಾಗ ಏನು ಮಾಡ್ಬೇಕು, ಇದಕ್ಕೆ ನೀರ್ಲಿಂದ ತೊಳ್ಕೊಂಡು ಇಡ್ಬೇಕಣ್ಣ.
ಹಾಂ, ಇಲ್ಲ ವೈಟ್ ವೈಟ್ ಪೌಡ್ರ್ ಆಗೋಗುತ್ತೆ.
ಇಲ್ಲಾಂದ್ರೆ ಎಲ್ಲ ಎಲ್ಲ ಪೌಡ್ರು ಒಳಗೆ ಇರ್ತದೆ ಅಣ್ಣ. ಮತ್ತೆ ಇದು ರಿಟರ್ನ್ ಹೋಗ್ತಾದ್ರು ಅಣ್ಣ.
ಹ್ಞೂ ಹ್ಞೂ ಸರಿ ಅಣ್ಣ, ಆಯ್ತು, ಹಂಗೆ ಮಾಡ್ತೀನಿ.
ಅಣ್ಣ, ಎರಡು ಪಾಯಿಂಟ್ ಬರುತ್ತಲ್ಲ, ಅವಾಗ ಹಾಕೊಂಬಿಡಿ.
ಇರಲಿ ಇರಲಿ ಇರಲಿ. ಆಯ್ತು ಬಿಡು, ಮುಗೀತು. ಇದು ಒಳ್ಳೆ ಕೆಲಸ, ಏನು ಮನೆ ಕೆಲಸಗಳಿಗೆ ಆತ ಇವು. ಇಪ್ಪತ್ತು ಲೀಟ್ರು, ಇನ್ನೊಂದು ಇಪ್ಪತ್ತು ಲೀಟ್ರ್ ಹೇಳಿದ್ದೀನಿ, ಎರಡು ಬಾಕ್ಸ್ ಆಯಿತು. ನಮ್ಮ ಮನೆಗೆ ಬಟ್ಟೆ ಹೋಗಕ್ಕೆ ನಮ್ಮ ಅಮ್ಮಂಕ. ಲೇಡೀಸ್ ಗೊತ್ತಲ್ಲ, ಏನು ಕೊಟ್ಟರು ಬಿಡಲ್ಲ ಅಂತ
ಹಾಂ
ಮನೆಗೆ ಎತ್ತಿಟ್ಬಿಡ್ತೀನಿ. ನೆಕ್ಸ್ಟು ನಾನು ನಂಗೆ ಅನ್ಸಂಗೆ ಐದೈದು ಸಾವಿರಕ್ಕೆ ಒಂದ್ಸತಿ ಬರ್ತೀನಿ ಬಿಡಿ. ಯಾವಾಗ ಜನರಲ್ ಶಾಪ್ ಚೆಕಪ್ ಮಾಡಿಸ್ಕೊಂಡು ಹೋಗ್ತಾ ಇರ್ತೀನಿ, ಆವಾಗ ನೀವೇ ಚೇಂಜ್ ಮಾಡಿಕೊಡಿರಂತೆ.
ಆಯ್ತು.
ಇವಾಗ ಏನಾರ ಏರ್ ಫಿಲ್ಟರ್ ಕ್ಲೀನ್ ಮಾಡೋಕ್ಕಾ?
ಹಾಂ,
ನಟ್ಟು ಬೋಲ್ಟ್ ಇದ್ರೆ ಬೆಸ್ಟ್ ಅಲ್ಲ, ಸುಮ್ಮನೆ ಸು ಬೀಗ ಹಾಕಿದ್ರೆ ತುಕ್ಕು ಹಿಡಿದು ಬಿಡುತ್ತಲ್ಲೇ ಅದು.
ಈಗ ಹಾಕಿದ್ರು ಸರಿಯಾಗಣ, ಇಲ್ಲಾಂದ್ರೆ ನಡ್ಬಿಟ್ಟು
ಅದೇ ಬೀಗ ಹಾಕಿ ನೋಡಿದೆ ಸೌಂಡ್ ಬರ್ತಾ ಇರುತ್ತೆ, ಅದಕ್ಕೋಸ್ಕರ ನಟ್ಟು ಬೋಲ್ಟು.
ಅದು ಕಳ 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 ಕಳ್ಕಂಡು ಅದು ಹತ್ತದ ಅಣ್ಣ.
ನಾವು ಮನೆ ಹತ್ರ ಏರ್ ಹೊಡ್ಕೋಬೋದಲ್ಲ ಫ್ರೀ ಇದ್ರೆ.
ಹಾಂ, ಫ್ರೀ ಇದ್ರೆ ಏರು ಹುಡ್ಕೋಬೇಕು.
ಹ್ಞೂ ಕ್ಲೀನ್ ಆದ್ಮೇಲೆ ನೋಡ್ರಿ ಎಷ್ಟು ನೀಟ್ ಆಗ್ಬಿಡೋದು. ಹೊರಗಡೆಯಿಂದ ಏನು ಹೊಡೆಯಲ್ಲ,
ಇಲ್ಲ ಅಣ್ಣ, ಒಳಗಡೆ ಏನು ಇರಲ್ಲ.
ಆಚೆ ಆದ್ರೆ ಸಾಕಲ್ಲ. ಒಂದು ಬಿಚ್ಚಿಸ್ಕೊಂತ ಇದೀನಿ, ಯಾಕಂದ್ರೆ ಮೊನ್ನೆ ಬಿಚ್ಚಕ್ಕಾಗಿಲ್ಲ. ನಾನು ಟ್ರೈ ಮಾಡ್ದಣ, ಈ ಕೆಳಗಡೆ ಬಂತು, ಮೇಲೆ ಅದು ಬರಲೇ ಇಲ್ಲ.
ಹ್ಮ್ ಬರ್ತದ.
ಅದು ನಮ್ಗೆ ಸ್ವಲ್ಪ ಒಂದೇ ಇತ್ತು, ಬರೀ ಟೂ ಅಲ್ಲಿ ಸ್ಪಾನರ್ ಇತ್ತು. ಎರಡು ಇದ್ದಿದ್ರೆ ಆ ಕಡೆ ಈ ಕಡೆ ಇಟ್ಟು ಟೈಟ್ ಮಾಡಿ ಲೂಸ್ ಮಾಡೋಯ್ತು.
ಹಾಂ, ಇಲ್ಲ ಅಣ್ಣ, ಅದು ಫೋರ್ಟೀನ್ ಇರ್ತದ ಅದು.
ಫೋರ್ಟೀನಾ?
ಹ್ಮ್.
ಎಮರ್ಜೆನ್ಸಿಯಲ್ಲಿ ಬಿಚ್ಚಕ್ಕೆ ಕಷ್ಟ ಆಗ್ಬಿಡುತ್ತೆ, ಅದಕ್ಕೆ ಬಿಚ್ಚಿ ಗಾಡಿ ಒಳಗೆ ಇಟ್ಕೊಂಬಿಟ್ರೆ.
ಎಮರ್ಜೆನ್ಸಿ. ಹಾಂ, ಹೌದು ಹೌದು.
ಅರೆ ಕೆಳಗಡೆ ಒಂದು ಸುರಂಗ ಮಾರ್ಗಕ್ಕೆ ಹೋಗೋಣ ಒಳಗಡೆ ಹೆಂಗಿರ್ತದ ನಾನು. ಓಹೋ ಹೋ, ಇದೇನ ಬ್ಲೂ ಕಲರ್ ಪೇಂಟ್ ಹೊಡೆದ್ಬಿಟ್ರು ನಂದಕ್ಕ. ಹೆಂಗ ನೋಡ್ರಿ ನನ್ನ ಗಾಡಿ ಕೆಳಗಡೆಯಿಂದ. ಇದು ಇಂಜಿನ್ನು, ಇದು ಗೇರ್ ಬಾಕ್ಸು, ಇದು ಇಂಜಿನ್ನು. ಇಲ್ಲಿ ಮುಂದೆ ಇರೋದು ಇಂಜಿನ್, ಇದು ಗೇರ್ ಬಾಕ್ಸು. ಇದೇ ತಿರ್ಗೋದು.
ಇದೊಂದು ಬೋಲ್ಟ್ ಹಿಡಿ ಅಣ್ಣ.
ಅಣ್ಣ ಹಿಡಿಬೇಕಾ?
ಹಾಂ ಹಾಂ, ತೆಗಿಯಣ.
ಇರಿ ಇರಿ. ಹಾಂ ಅಣ್ಣ, ಇದು ಡೀಸೆಲ್ ಫಿಲ್ಟರ್ ಏನು ಚೇಂಜ್ ಬೇಡಲ್ಲ?
ಏ ಏನಿಲ್ಲ ಅಣ್ಣ, ಇದು ಹತ್ತು ಸಾವಿರ ಅಣ್ಣ.
ಹತ್ತು ಸಾವಿರಕ್ಕಾ?
ಹಾಂ, ಹತ್ತು ಸಾವಿರ ರೂಪಾಯಿ.
ಓಕೆ ಓಕೆ. ಹೌದು, ವೀಲ್ ಅಲೈನ್ಮೆಂಟ್ ಒಂದು ಮಾಡಿಸ್ಬೇಕು, ಅದು ಮುರ್ತೆ ಹೋಗ್ತಾ ಇದೆ. ಹೇಳ್ತೀನಿ ನೆಕ್ಸ್ಟು. ಸದ್ಯಕ್ಕೆ ಬರ್ರಿ, ಆಚೆ ಹೋಗೋಣ ಇವಾಗ. ಎಕ್ಸ್ಪೆನ್ಸಿವ್ ಸೌಂಡ್ ಬರ್ತಾ ಇರೋದಕ್ಕಲ್ಲ ಇದು?
ಇದು ಪಟ್ಟಿ ಸೌಂಡ್ ಬರ್ತದೆ.
ಹಾಂ, ಕುಯ್ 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 ಅಂತ ಇರ್ತದೆ.
ಎರಡು ಸೈಡ್ ಬರ್ತದಲ್ಲ ಅಣ್ಣ?
ಹ್ಞೂ, ಎರಡು ಸೈಡು ಬರುತ್ತೆ, ಆ ಸೈಡ್ ಈ ಸೈಡು. ಹ್ಞೂ, ಇದು ನೋಡ್ರಿ ಮಾಮ್ಡೆ ದೊಡ್ಡ ಗಾಡಿ ಇದು. ಇದು ನಾರ್ಮಲ್ ದೋಸ್ತು. ಏನು ಎಕ್ಸ್ಟೆಂಡ್. ಓ ಹೋ, ಹಿಂದೆ ಲೈಟ್ ನೋಡ್ರಿ ಹೆಂಗೆ ಹಾಕ್ಸೋಣ. ಹಾಂ,
ಕಡಿಮೆ ಭಾಳ ಆಗ್ತದೆ, ಈ ಕಡೆಯಿಂದ ಸೌಂಡ್ ಹೆಚ್ಚಿಗಿರ್ಬೇಕು.
ಪ್ರೆಸ್ ಜಾಸ್ತಿ ಆಗಿತ್ತಾ?
ಹಾಂ
ಅಣ್ಣ ಸೌದೆ ಹೋಗ್ಬಿಟ್ಟ ಅಣ್ಣ ಸ್ವಲ್ಪ.
ಹಾಂ, ಏನೂ ಆಗಲ್ಲ ಬಿಡಿ ಅಣ್ಣ ಅದು.
ನೋಡ್ರಿ, ಇದೇ ಆಗ್ಬಿಡೋದು.
ಹಾಂ ಹ್ಞೂ ಹ್ಞೂ
ಒಳ್ಳೆ ಕೆಲಸ ಆಯ್ತು. ನಾನು ಸ್ವಲ್ಪ ಜನ ಕೇಳಿದ್ರೆ ನಾರ್ಮಲ್ ಹೋಗು ಅಂದರು. ಅದು ನೀನು ಸ್ವಲ್ಪ ಆಗಿದ್ದು ಉಜ್ಜೋಗ್ಬಿಟ್ರೆ ಅದು ಫುಲ್ಲು
ಹಾಂ ಹಾಂ ಹಾಂ. ಇಲ್ಲ ಅಣ್ಣ, ಅದು ಬರ್ತಾ ಬರ್ತಾ ಮತ್ತೆ ಇದೇ ಆಗ್ತದ ಅಣ್ಣ.
ನಾರ್ಮಲ್ ಆಗೋಗುತ್ತಾ?
ಇಲ್ಲ, ನಾರ್ಮಲ್ ಅಂದ್ರೆ ಏನು, ಇದು ಏನು ಈ ಕಟ್ಟ ಹೆಂಗಾಗ್ತದ ಗೊತ್ತದ? ಈ ಬ್ಲೇಡಿಗೆ ಹಿಂಗೆ ಸೀದಾವ ಇಲ್ಲ, ಒಂದೊಂದೊಂದು ಸರಿತಾ ಇರ್ತದೆ.
ಹ್ಞೂ, ಸವಿತ ಸವಿತಾ ಇರ್ತದೆ, ಬ್ಲೇಡೇ ಸವಿದೋಗುತ್ತೆ.
ಹಾಂ ಹಾಂ ಹಾಂ
ಗ್ರೌಂಡ್ ಫ್ಲೋರ್ ಇದು. ಅಬ್ಬಬ್ಬಾ, ಗೇರ್ ಶಿಫ್ಟಿಂದಲ್ಲ ನಾನು ನೋಡ್ತಾ ಇರೋದು.
ಹಾಂ, ಗೇರಿಂದ ಗೇರಿಂದ ಯಾವ್ದು ಗೇರ್ ಹಾರ್ಡ್ ಬೀಳ್ತದ ಅಣ್ಣ?
ಫಸ್ಟ್ ಒಂದು ಹಾಕೋದೇ ಹಾರ್ಡ್ ಬರ್ತದೆ,
ಫಸ್ಟ್ ನಾಲ್ಕು.
ಅಷ್ಟು ಫಸ್ಟ್ ಒಂದು ಹಾಕೋವಾಗೆ ಸ್ವಲ್ಪ ಹಾರ್ಡ್ ಇರ್ತದೆ.
ಹಾಂ ಹಾಂ,
ಅದೇ ಕೆಲಸ. H A M
Gautam.
R O Y L S Royals ಅಂತ ಬರುತ್ತೆ.
ಹಾಂ, ಬಂದಿದೆ ಅಣ್ಣ.
ಹ್ಞೂ, ಅದೇನು ಪ್ರಾಬ್ಲಮ್ ಆಗುತ್ತೆ ಕಟ್ಟಾಗಿದ್ರೆ?
ಹಾಂ, ಇದು ಸೌಂಡ್ ಬರ್ತದ ಅಣ್ಣ ಇಲ್ಲಾಂದ್ರೆ ಸೌಂಡ್ ಬರ್ತದೆ.
ಕಟ್ ಕಟ್ ಅಂತ. ಹ್ಞೂ ನೋಡ್ರಿ, ಈ ಥರದ್ದು ಹೋಗಿತ್ತು, ಹಾಕ್ಸ್ತಾ ಇದ್ದೀನಿ. ಬಟ್ ಪ್ಯಾಕ್ ಆಫ್ ಫೋರ್ ಬರುತ್ತೆ. ಸದ್ಯಕ್ಕೆ ಒಂದು ಯೂಸ್ ಮಾಡ್ಕೊಂಡು ಮೂರು ಎತ್ತಿಡ್ತಾ ಇದ್ದೀನಿ. ನೋಡ್ರಿ ಇಲ್ಲಿ ಬರ್ತದೆ.
ನಿಮಿಷ ತೆಗೆದ್ಬಿಡಿ ಅದು. ಸದ್ಯಕ್ಕೆ ಜಾಕು ಬಿಚ್ಚಿ ಒಳಕ್ಕೆ ಹಾಕಿದೀವಿ. ಇಲ್ಲೊಂದು ಬೋಲ್ಟ್ ಟೈಟ್ ಮಾಡ್ಬಿಟ್ಟು ನೋಡಿ, ಇಲ್ಲೊಂದು ಬೋಲ್ಟ್ ಹಾಕಿದೀವಿ, ಇಲ್ಲೇ ಇಟ್ಬಿಟ್ಟಿದ್ವಿ. ಸುಮ್ಮನೆ ಅಲ್ಲಿ ಇಟ್ಟರೆ ಬಿಚ್ಚಕ್ಕಾಗಲ್ಲ ಅಂತ. ಮತ್ತೆ ಅನ್ನೂರು ಪಾಪ ಇದೊಂದು ಕಾಟನ್ ಬಾಕ್ಸ್ ಹಾಕಿದ್ವಿ, ಹಾಕ್ಬಿಡಿ ಅಣ್ಣ. ನಾರ್ಮಲ್ ಆಗಿ ಇಲ್ಲಿ ಬರೋದು ಅದು. ಈ ನಟ್ಟು ಬೋಲ್ಟ್ ಬಿಚ್ಚಿ ಅಲ್ಲಿ ಹಾಕಿದೀವಿ. ಇಲ್ಲಿ ಬಿಚ್ಚ ಸ್ವಲ್ಪ ಕಷ್ಟ ಆಗುತ್ತೆ ಎಮರ್ಜೆನ್ಸಿ ಟೈಮಲ್ಲಿ, ಅದಕ್ಕೋಸ್ಕರ ಅಲ್ಲಿ ಹಾಕಿದ್ವಿ. ಮತ್ತೆ ನೆಕ್ಸ್ಟ್ ಸರ್ವಿಸ್ ರಿಮೈಂಡರ್ ಒಂದು ಮೆತ್ಸವ್ರೆ ಹತ್ತು ಸಾವಿರ ಇಪ್ಪತ್ತೊಂಬತ್ತು ಜುಲೈಯಾಗ. ಮತ್ತು ಸರ್ವಿಸ್ ರಿಲೇಟೆಡ್ ಎಲ್ಲನ ಬ್ರೇಕ್ ಡೌನ್ ಆದರೆ ಕಾಲ್ ಮಾಡೋದಕ್ಕೆ. ಇರಲಿ, ಇದು ಇಲ್ಲೇ ಇರಲಿ.
ಹಾ, ಈಗ ಫೋನಲ್ಲಿ
ಇದ್ರ ಕೆಲಸ ಅಷ್ಟೇನಾ?
ಅಷ್ಟೇ ಅಷ್ಟೇ.
ಹಾಂ
ಏ ಹತ್ತು ಸಾವಿರಕ್ಕೆ ಸರ್ವಿಸಿಂಗ್ ಆಯಿಲ್ ಆಯಿಲ್ ಫಿಲ್ಟರ್.
ಹಾಂ
ಸರ್, ಇದು ಮಾಡ್ತಾ ಇದ್ರ ಯೂಸು?
ಹಾಂ ಯಾಕೆ ಬೇಡವಾ ಅದು?
ಇದು ಬೇಡ, ಇದು ಹೆವಿ ಸೆಕ್ಷನ್.
ಯಾವುದಲ್ಲ, ಇಲ್ಲಿ ಸ್ಟಾಕ್ ಇರಲಿಲ್ಲ ಅಂತೆ, ಅಲ್ಲಿ ಹೋದ್ವಿ.
ಈಗ ಬಂದವೆ ಐದೇ ಐದು ಬಂದಿದೆ ಅಷ್ಟೇ.
ಬಂದೆ ಇವಾಗ ಬಂದು ಇವಾಗ ಬಂದಿದ್ಯಾ?
ತಗೊಂಡಾಗಿದ್ರೆ ತಗೊಳ್ಳಿ.
ಹಾ,
ಕೊಡಿ ಒಂದು ಬೇಕು ನನಗೆ.
ಹಾ, ಇದು ಹೆವಿ ಸೆಕ್ಷನ್ದು.
ಏನು ತೊಂದರೆ ಏನಾಗಲ್ಲ?
ಈಗೇನ್ ಅವಶ್ಯಕತೆ ಏನಿಲ್ಲ.
ಹಾಂ
ಈಗೇನು ಆಗಲ್ಲ ಬಿಡ.
ನೆಕ್ಸ್ಟ್ ಇದು ಯೂಸ್ ಮಾಡ್ಬೇಡ.
ಸರಿ ಸರಿ ಆಯ್ತು, ಮಾಡಲ್ಲ ಬಿಡಿ.
ಇಲ್ಲಿ ಇಡ್ಲಿ ಅಣ್ಣ.
ಹ್ಞೂ ಅಲ್ಲ,
ನಾನು ಅದಕ್ಕೆ ಬೊಗಿಟ್ ಕಲರ್ ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ತಾ ಇದೆ.
ನಾವ್ದು ಯಾವುದೋ ನೋಡಿ ಹೆವಿ ಸೆಕ್ಷನ್ ಅಂತೆ. ಹಾಂ ಓಕೆ ಓಕೆ, ಅದು ಹೆವಿಗೆ ಇದು ಲೈಟ್ ಮೂವಿಂಗ್ ವೆಹಿಕಲ್ಸ್ಗೆ.
ಯು ಎಸ್ ಎ ತರ್ಟಿ two ಅಂತ ಇರ್ತದೆ, ಅದ್ರ ಮೇಲೆ ತರ್ಟಿ ಇದೆ.
ಹ್ಞೂ ಒಳ್ಳೆ ಕೆಲಸ. ಇದೊಂದು ಕೊಟ್ಬಿಡಿ ನನಗೆ, ಮನೆಗೆ ಇಟ್ಬಿಡ್ತೀನಿ ಎಮರ್ಜೆನ್ಸಿಗೆ ಆಗುತ್ತೆ. ಬಟ್ ಫೋಟೋ ಎಲ್ಲ ಒಂದೇ ಇದೆಯಲ್ಲ?
ಆ ಫೋಟೋ ಎಲ್ಲ ಒಂದೇ ಇರ್ತದೆ.
ಏನಕ್ಕ ಇದೆ?
ಅಂದ್ರೆ ನಿಮ್ಗೆ ಇದು ನೋಡ್ಕೋಬೇಕು ಸರ್.
ಏನು?
ಫೋರ್ ಇರುತ್ತೆ. ಹಾಂ, ತರ್ಟಿ ಟು, ಅದು ತರ್ಟಿ.
ಅಂದ್ರೆ ಕ್ವಾಂಟಿಟಿ ಕಡಿಮೆ ಐತಲ್ಲ.
ಹೆವಿ ವೆಹಿಕಲ್ ಅದಕ್ಕೆ ಅದೆಲ್ಲ ಹೆವಿ ಗಾಡಿಗಳು ಹಾಕೋದು.
ಅಣ್ಣ, ತರ್ಟಿ ಅಂತ ಬಂದಿದೆ ಅದ್ರ ಮೇಲೆ.
ಗ್ರೀಸಿಂಗ್ ಆಚೆ ಮಾಡ್ಕೊಬೇಕು ಅಂತಾರೆ
ಇಲ್ಲ ಇಲ್ಲ, ನಾವು ಮಾಡ್ಕೊಡ್ತೀವಿ.
ನಿಮ್ದ್ರಲ್ಲಿ. ಮಾ ಕಂಪಲ್ಸರಿನಾ ಅದು?
ಕಂಪಲ್ಸರಿ ಮಾಡಿ ಬಿಡ್ತೀವಿ ಅಣ್ಣ.
ಹಾಂ, ಒಳ್ಳೆ ಕೆಲಸನು.
ಯಾಕಂದ್ರೆ ಕಿನ್ ಪಿನ್ ಖರಾಬ್ ಆಗಲ್ಲ ಅಣ್ಣ.
ಹಾಂ, ಲಾಸ್ಟು ಒಂದು ಎರಡು ಸಾವಿರಕ್ಕೆ ಒಂದು ಸತಿ ಮಾಡಿಸಿದ್ದೆ ನಾನು ಲೋಕಲ್ ಗ್ಯಾರೇಜಲ್ಲಿ.
ಲಾಸ್ಟ್ ಟೈಮ್ ಮಾಡಿಸಿದೀರ? ಹೌದು.
ಅದಕ್ಕೆ ಮುಂಚೆ ಮಾಡಿಸಿಲ್ಲ.
ಎರಡು ಸಾವಿರ ರೂಪಾಯಿ ಕಿನ್ ಪಿನ್ ಗಿರೀಶ.
ಹ್ಞೂ ಹ್ಞೂ
ಇಲ್ಲ ಅಣ್ಣ, ಇದು
ಶೋರೂಮಿಂದ ಕೊಟ್ಟಾಗಿಂದ ಮಾಡಿಸಿರ್ಲಿಲ್ಲ.
ಮಾಡ್ಬೇಕಿದು.
ಮನೆ ಹತ್ರ ಒಂದಿದೆ, ಚೆನ್ನಾಗಿ ಸ್ಮೂತ್ ಆಗಿರ್ತದೆ ಗಾಡಿ.
ವಾರಕ್ಕೂ ವಾರಕ್ಕೆ ಒಂಟೆ ಮಾಡಿದ್ರೆ ನಡೀತದೆ. ಸ್ಮೂತ್ ಆಗಿರ್ತದೆ, ಚಲೋ ಪಿನ್ ಚಲೋ ನೋಡಿಲಿ.
ಹೊಡೀರಿ ಅಣ್ಣ.
ನಾರ್ಮಲಾಗಿ ಸಾವಿರಕ್ಕೆ ಒಂದ್ಸತಿ ಮಾಡ್ಕೊಂಡ್ರೆ ಬೆಟ್ರಾ?
ಹಾ,
ಓಕೆ.
ಕಿನ್ ಪಿನ್ ಜಲ್ದಿ ಕೆಲ್ಸಕ್ಕೆ ಬರಲ್ಲ.
ಹ್ಞೂ ನೋಡಿ, ಹ್ಞೂ ಸರ್.
ಹಾ, ಯಾಕ?
ಎರೆಹುಳ ಆಚೆ ಬಂದಂಗೆ ಬರ್ತದೆ ಗ್ರೀಸು.
ಹ್ಞೂ,
ಎರೆಹುಳ ಆಚೆ ಬಂದಂಗೆ ನೀರು ಆಚೆಗೆ ಬರ್ತದೆ ಗ್ರೀಸು.
ಹಾ, ಬರ್ಬೇಕಣ್ಣ, ಅದು ಬಂದ್ರೆ ಚಲೋ.
ಇದೆಲ್ಲ ಹಳೆ ಗ್ರೀಸ್ ಅಲ್ಲ. ಇದಕ್ಕೊಂದು ಕಟ್ಸ್ಬೇಕಣ್ಣ, ಎಲ್ಲಿ ಚೆನ್ನಾಗಿ ಕಟ್ಸ್ಕೊಡ್ತಾರಣ್ಣ ಇದು ಕಬ್ಬಣದ್ದು ಮುಂದೆ?
ಏನಣ್ಣ?
ಯಾರನ್ನ ಗೊತ್ತಿರೋ ಇದಾರ ಇದು ಕಬ್ಬಣದ್ದು?
ಕಬ್ಬಿಣದ ಇದು ಬಂಪರ್.
ಹ್ಞೂ ಹ್ಞೂ ಯಾಕಂದರೆ ಸಿಟಿಯಲ್ಲಿ ಸೇಫ್ ಇಲ್ಲ, ಯಾರು ಹೆಂಗೆ ಅಡ್ಡ ಬರ್ತರು.
ಬಂಪರ್ ಅಣ್ಣ.
ಏನಾಗದಣ್ಣ? ಡಿಸ್ಕ್ ಹೋಗೋದಾ?
ಅಲ್ಲ, ಇದು ಬ್ರೇಕ್ ಪ್ಯಾಡ್ ಮಾಡ್ಸಂಗಿಲ್ಲ.
ಚೇಂಜ್ ಮಾಡಿಸ್ತಾ ಇದ್ದೀರಾ? ಫಸ್ಟ್ ಇದ್ದೀರಾ?
ಹ್ಞೂ
ಎಷ್ಟು ಕಿಲೋಮೀಟ್ರ್ ಹೊಡೋದಣ್ಣ?
ಐವತ್ತು ಸಾವಿರ, ಐವತ್ತೆರಡು ಸಾವಿರ.
ಐವತ್ತು ಚೇಂಜ್ ಮಾಡಿಸ್ತಾ ಇದ್ದೀರಾ? ಹ್ಞೂ, ಪರವಾಗಿಲ್ಲ.
ಆಯ್ತಾ?
ಇಲ್ಲ ಇಲ್ಲ, ನನ್ಗೆ ನನ್ನ ನಂದಕ್ಕೆ ಎಷ್ಟಕ್ಕೆ ಬರ್ಬೋದು ಅಂತ ಅದಕ್ಕೆ.
ನಿಮ್ದು ಎಷ್ಟಾಗಿದೆ?
ನಂದು ಇನ್ನೂ ಈಗ ಐದು ಸಾವಿರ.
ಒಂಬತ್ತು ಸಾವಿರ ಆಗುತ್ತೆ, ಅರವತ್ತೈದು ಸಾವಿರ ಎಪ್ಪತ್ತು ಸಾವಿರ ಆಗುತ್ತೆ.
ಹಾಂ
ಮತ್ತು ಇನ್ನು ಸ್ವಲ್ಪ ಇದೆ, ಯಾಕೆ ನಮ್ಮ ತಲೆನೋವು ಅಂತ ಹೇಳಿ.
ಹ್ಞೂ, ಇನ್ನೂ ಇದೆ ಸ್ವಲ್ಪ.
ಇನ್ನೂ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಓಡುತ್ತೆ.
ಹ್ಞೂ, ಒಳ್ಳೆ ಕೆಲಸ ಬಿಡು, ಫಸ್ಟೇ ಮಾಡಿಸಿದ್ರೆ ಬೆಟ್ರು.
ಯಾಕಂದ್ರೆ ಅದು ಸ್ವಲ್ಪ ಒಂದು ಡ್ಯಾಮೇಜ್ ಆಗಿದ್ರು ಇದು ತಿಂದಾಗ್ಬಿಡ್ತದೆ ಅದಕ್ಕೆ.
ಹ್ಞೂ ಹ್ಞೂ ಅದು ಸಹ ಹೋದರೆ ಹೆವಿ ಖರ್ಚು ಬಿತ್ತು ಮತ್ತೆ.
ಸೋದ್ರೆ ಎಂಟು ಒಂಬತ್ತು ಸಾವಿರ ಇದೆ. ಇನ್ನು ಅದ್ರ ಬಗ್ಗೆ ನಾವು ಸ್ವಲ್ಪ
ಹಾಂ, ಏನು ಐಟಮ್ ಹೊಡೆಯೋದಣ್ಣ? ಸೆಂಟ್ರಿಂಗ್ ಐಟಮ್ಗಳಾ?
ಎಲ್ಲ ಐಟಮ್ ಸೆಂಟ್ರಿಂಗ್ ಐಟಮ್ ಅದು ಐಟಮ್ ತರಕಾರಿ ಎಲ್ಲ ಪಾಸ್ ಐಟಮ್.
ಏನು ಸಿಕ್ಕರೆ ಅದು ಹಾಕೋದ? ಹಾಂ, ಯಾವ ರೂಟ್ ಹೊಡೆಯೋದು ಜಾಸ್ತಿ?
ನಾನಂದ್ರೆ ವಿಜಯವಾಡ.
ಎಷ್ಟು ಕೊಡ್ತದೆ ಮೈಲೇಜ್ ನಿಮ್ಮ ಗಾಡಿ?
ಒಂದು ಹನ್ನೆರಡು ಹದಿಮೂರು ಕೊಡ್ತಾ ಇದೆ.
ಅಷ್ಟೆಲ್ಲ ಹನ್ನೆರಡು ಹದಿಮೂರೇ.
ಸರ್ವಿಸ್ ಸರ್ವಿಸು ಚೇಂಜ್ ಮಾಡಿದಷ್ಟು ಚೆನ್ನಾಗಿ ಬರುತ್ತೆ ಮೈಲೇಜ್.
ಮೇಂಟೆನೆನ್ಸ್ ಮಾಡಿದಷ್ಟು ಮೈಲೇಜು. ಸರಿ ಅಣ್ಣ. ಹ್ಞೂ, ಹನ್ನೆರಡು ಹದಿಮೂರು ನಂದು ಹೆಚ್ಚು ಕಮ್ಮಿ ಅಷ್ಟೇ ಅಂದ್ಕೊಳ್ಳಿ. ಬರೋದು ನಮ್ಗೆ ಐಡಿಯಾನೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಇದು.
ಅದು ತೆಗಿಬೇಕಣ್ಣ, ತೆಗ್ದು ಅದು ಎತ್ತಿ ಗಿರಿಸೋದು.
ಅದೇ ನಮ್ಗೆ ಅಲ್ಲಿ ಬರೋ ಗ್ರೀಸ್ ಹೊಡೆಯೋದು ಗೊತ್ತಿಲ್ಲ, ಯಾಕಂದ್ರೆ ಮೊನ್ನೆ ಹೊಡ್ಸಿದಾಗ ಅಲ್ಲಿ ಹೊಡ್ಸಿಲ್ಲ ನಾವು.
ಗೊತ್ತಿಲ್ಲ, ಹೊಡ್ಸಿಲ್ಲ, ಹೊಡಿಬೇಕಣ್ಣ.
ಅದು ಲೋಕಲ್ ಅವ್ರು ಹೊಡೆಯಲ್ಲ ಅದು ನಂಗೆ ಅನ್ಸ್ದಂಗೆಲ್ಲ.
ಇಲ್ಲಿ ಲೋಕಲ್ದವ್ರು ಹೊಡಿಲ್ಲ ಅಣ್ಣ. ಈಗ ಹೊಡೆದ್ರೆ ನಾವೇ ಹೊಡಿಬೇಕು, ಲೋಕಲ್ದವ್ರು ಹೊಡೆಯಲ್ಲ.
ಹಾಂ, ಇದೇನು ಪರ್ಪಸ್ ಯೂಸು?
ಇದು ಏನಂತ ಗೊತ್ತ, ಇಲ್ಲಿನ ಬಾಲ್ಜೆಂಟ್ ಇರ್ತಾವ, ಬೇರಿಂಗ್ ಇರ್ತಾವ ಅಣ್ಣ ಕೆಳಗೆ, ಅದು ಫ್ರೀ ಆಗ್ತಾವ.
ಹಾಂ, ಸ್ಟೇರಿಂಗ್ದಕ್ಕಾ?
ಸ್ಟೇರಿಂಗ್ ಏನ್ ರೊಟೇಷನ್ ಏನ್
ರೊಟೇಷನ್ ಪರ್ಪಸ್.
ಹಾಂ, ಓಕೆ ಓಕೆ ಸರಿ.
ರೊಟೇಷನ್ ಕರೆಕ್ಟ್ ಆಗ್ತದ. ಸೂರಜ್ ಅಶೋಕಣ್ಣನ ಗಾಡಿ ತೆಗಿ, ಟ್ರಯಲ್ ಹೋಗಿ ಬರೋ ಗಾಡಿ. ಕ್ಲಚ್ ಮಾಡೀನಿ ಅಣ್ಣ, ಸೆಟ್ಟಿಂಗ್ ಎಲ್ಲ ಸೆಟ್ಟಿಂಗ್ ಮಾಡೀನಿ ಎಲ್ಲ, ಟ್ರಯಲ್ ಹೋಗಿ.
ಹ್ಞೂ, ಹಂಗೆ ಸೌಂಡ್ದು ನೋಡ್ಬೋದು ಹಂಗೆ.
ಆಯ್ತು.
ಹ್ಞೂ, ಗಾಡಿ ಇಲ್ಲದೆ ರ್ಯಾಂಪ್ ಮೇಲೆ ಹಾಕಿಸ್ತಾ ಇದೀನಿ, ಯಾಕಂದ್ರೆ ತಮ್ನೇಲ್ ಬೇಕಲ್ಲ, ವಿಡಿಯೋ ಸ್ಟಾರ್ಟಿಂಗಲ್ಲಿ ನೀವು ನೋಡ್ತಿರಲ್ಲ, ಆ ತಮ್ನೇಲ್ ಫೋಟೋ ಬೇಕಲ್ಲ, ರ್ಯಾಂಪ್ ಮೇಲೆ ಇದ್ರೆ ಚೆನ್ನಾಗಿರ್ತದೆ. ಅದಕ್ಕೋಸ್ಕರ ಗಾಡಿನ ಇಲ್ಲಿ ಹಾಕಿಸ್ತಾ ಇದೀನಿ. ನೋಡೋಣ ಯಾವ ಥರ ಬರ್ತದೆ. ಹೈಟ್ ಆಗಿದ್ರೆ ನೋಡಕ್ ಚೆನ್ನಾಗಿರ್ತದೆ. ಈ ಏನೋ ನಾ ಚೆಕ್ ಮಾಡಿ ರ್ಯಾಂಪ್ ಮೇಲೆ ಯಾವತ್ತೂ ಆಗಿಲ್ಲ ಗಾಡಿನ, ಅದಕ್ಕೆ ಒಂಥರ ನೋಡೋಣ ಅನಿಸ್ತು. ಅದಕ್ಕೋಸ್ಕರ ಅಣ್ಣಗೆ ಹೇಳಿದೆ, ಯಾಕಂದ್ ಬಾಪ ಅಂದ್ರು, ಹಾಕಿಸ್ತಾ ಇದೀನಿ. ಮತ್ತೆ ಅದೇ ಸೌಂಡ್ ಬರ್ತದೆ, ಕುಯ್ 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 ಅಂತ ಇಲ್ಲಿ ಉಜ್ತಾ ಇದೆ. ಚೆಕ್ ಮಾಡಿಸ್ಬೇಕು ನೋಡಿ, ಇಲ್ಲಿ ಉಜ್ಜೋದು ನೋಡ್ರಿ ಇಲ್ಲಿ. ನಾನೇ ಪ್ರೆಸ್ ಮಾಡ್ತಾ ಇದೀನಿ. ಸರ್ ಮಾಡ್ಲಾ ಮಾಡ್ಲಾ?
ಈ ಸೈಡ್ ಲಾಕ್ ಕರೆಕ್ಟ್ ಆಗಿದೆ, ಆ ಫ್ರಂಟಲ್ಲಿ ಕರೆಕ್ಟ್ ಆಗಿದೆ, ಬ್ಯಾಕ್ ಒಂದ್ಸತಿ ನೋಡಿ ಕರೆಕ್ಟ್ ಆಗಿದೆ ಇಲ್ಲ ಅಂತ. ಮಾಡ್ಲಾ? ಮಾಡಿ ಬನ್ನಿ, ನಂಗೆ ವಿಡಿಯೋ ರೆಕಾರ್ಡ್ ಮಾಡ್ತೀನಿ. ಏನಾಯ್ತಾ? ಸಾಕು ಸಾಕಿರೋಣ. ಓ ಕರೆಕ್ಟಾಗಿ ಫ್ಯಾನ್ ಟಚ್ ಆದ್ ಬಿಡ್ರಿ, ಸಾಕು. ಹೋದ್ರೆ ಇಲ್ಲಿ ಸುಮ್ಮನೆ ಯಾಕೆ ಗಾಡಿ ತಗೋಬಿಟ್ಟು ಫುಲ್ ಮೇಲೆ ಟಚ್ ಆಗ್ತದೆ. ಜಾಸ್ತಿ ಆಯ್ತಲ್ಲ, ಹಿಂದೆ ಮಲ್ಕೊಂಬಿಟ್ಟದ ಗಾಡಿ. ಸಾಕು ಬಿಡ್ರಿ ಅಣ್ಣ, ಇಳಿಸ್ಬಿಡ್ರಿ ಸುಮ್ಮನೆ ಯಾಕೆ ರಿಸ್ಕು. ಆಮೇಲೆ ಫೋಟೋ ಇಡ್ಸ್ಕೊಂಡು ಅಂದರೆ ಆಗಲಿಲ್ಲ, ಯಾಕಂದರೆ ಮೇಲೆ ಹಿಂದೆ ಫ್ಯಾನ್ ಟಚ್ ಆಗ್ತಾ ಇತ್ತು. ಪ್ಲಸ್ಸು ಲೆಂತ್ ಇದೆಯಲ್ಲ ಬಾಡಿ, ಹಿಂದೆ ಅಲ್ಲಿಗೂ ಟಚ್ ಆಗ್ತಾಯಿದೆ. ಗಾಡಿ ಒಂಥರ ಹಿಂಗೆ ಹಿಂಗಿತ್ತು, ಅದಕ್ಕೋಸ್ಕರ ಸದ್ಯಕ್ಕೆಲ್ಲ ಆಗದೆ. ನಾಯ್ಸು ಆ ಕಡೆ ಮೂರು ವೀಲು ಕ್ಲಿಯರ್ ಆಗಿದೆ, ಈ ವೀಲ್ ಹತ್ರ ಸ್ವಲ್ಪ ಸಸ್ಪೆನ್ಷನ್ ಹತ್ರ ಬರ್ತಾ ಇದೆ. ಇದೊಂದು ರೆಡಿ ಮಾಡಿಸ್ಬೇಕು, ಅವಾಗ ಹೇಳ್ದಂಗೆ ಇದೊಂದು ರೆಡಿ ಮಾಡಿಸ್ಕೊಂಡು ಟೆಸ್ಟಿಗೆ ಹೋಗೋಣ. ಸದ್ಯಕ್ಕೆ ಸ್ಟೇರಿಂಗ್ ಫುಲ್ಲು ರೈಟ್ಗೆ ಎಳ್ದು ಇಟ್ಕೊಂಡಿದ್ದೀನಿ, ಆ ಕಡೆ ಕೆಲಸ ಮಾಡ್ತಾವ್ರೆ. ಕುಯ್ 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 ಅನ್ನೋ ಸೌಂಡು ಯಾವಾಗ ಹೇಳ್ದಂಗೆ. ಸದ್ಯಕ್ಕೆ ಸೌಂಡ್ ನೋಡ್ಬೇಕು, ಕುಯ್ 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 ಅಂದಿದ್ದು ಹೋಗ್ತಾ ಹೋಯ್ತಾ ಇಲ್ಲ.
ಹಾ.
ಹಾಂ ಹೋಗೋದಣ್ಣ, ಹೋಗೋದು ಹೋಗೋದು. ಹ್ಞೂ ಇಲ್ಲ ಇಲ್ಲ, ಒಳ್ಳೆ ಕೆಲಸ. ಅದೇ ಒಂಥರ ಇರಿಟೇಷನ್ ಅಣ್ಣ, ಗಾಡಿ ಓಡ್ಸಕ್ ಆಗ್ತಾ ಇಲ್ಲ, ಕುಯ್ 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 ಅಂತ.
ಹೌದು ಹೌದು, ಕೈ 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 ಬರ್ತದ ನಾನು.
ಸೆಕ್ಯೂರಿಟಿ ಬಾಯ್ ಬರೋಣ. ಪಾಪ ಅವರು ಇದೆ ಒಂದು ನಿಮಿಷ. ಇಲ್ಲೊಂದು ಹಳೆ ದಿನ ಇದ್ರೆ ಇಲ್ಲೇ ಇದೆಯಲ್ಲ ಸ್ವಲ್ಪ, ಅವಾಗ ಇಳಿಸಿದ್ರೆ ಟಕ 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 ಸೌಂಡ್ ಗೊತ್ತಾಗುತ್ತೆ.
ಹಾ. ಹಾ.
ಹಳೆ ದಿನ ಇಳಿಸಿದ್ರೆ ಅದು ಏರ್ ಫಿಲ್ಟರ್ ಕ್ಲೀನ್ ಮಾಡಿದ್ರೆ ಪಿಕಪ್ ಸ್ವಲ್ಪ ಇನ್ಕ್ರೀಸ್ ಆಗಿದೆ.
ಸ್ವಲ್ಪ ಚೇಂಜ್ ಆದ ನಾನು.
ಹಾಂ, ಓಡ್ಸಕ್ಕೆ ಒಂಥರ ಫೀಲ್ ಅದು ಚೆನ್ನಾಗಿದೆ.
ಹಾ.
ಬರಲ್ಲ ಬಿಡಿ, ಚೆಕ್ ಮಾಡ್ತಾ ಇದ್ದೀನಿ ಅಲ್ಲಿಗೆ ಅಗರ್ಸಿ. ಸೊ ಈಗ ಮತ್ತೆ ಚಿಕ್ಕ ಚಿಕ್ಕ ಕೆಲ್ಸಗಳು ಶೋರೂಮ್ ಹತ್ರ ಬರೋಕ್ಕಾಗಲ್ಲ, ಕೆಲಸ ಗಾಡಿ ಫ್ರೀ ಸಿಗಲ್ಲ.
ಹೌದೌದು, ಬರಕಾಗ.
ಮೇನ್ ನಾವು ಫ್ರೀ ಇದ್ರೆ ಗಾಡಿ ಇರಲ್ಲ.
ಹೌದೌದು ಹೌದೌದು.
ಎಲ್ಲ ಕರೆಕ್ಟ್ ಆಗದೆ. ಅದೇ ಸಸ್ಪೆನ್ಷನ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸ್ವಲ್ಪ ಅಗಲ ಮಾಡಿಕೊಟ್ಟವ್ರೆ. ಸದ್ಯಕ್ಕೆ ಏನು ಸೌಂಡ್ ಇಲ್ಲ. ಬೆಟರ್ ಇದು ಸ್ವಲ್ಪ ಅಗಲ ಮಾಡಿಸ್ಬಿಟ್ರೆ ಅನ್ಸುತ್ತೆ. ತಿರ್ಗಾ ಏನೋ ಬಂದರೆ ಇಲ್ಲಿ ಬನ್ನಿ, ಬಂದಾಗ ನೋಡೋಣ. ಈಗ ಮೇನ್ ಒಂದು ಆ್ಯಡ್ ಬ್ಲೂ ಆ ಥರ ಒಂದು ಬಕೆಟ್ ಇಸ್ಕೊಬೇಕು, ಇಸ್ಕೊಂಡ್ರೆ ಕೆಲಸ ಮುಗೀತು. ಸರ್ವಿಸ್ ಕೆಲಸ ಮುಗ್ದದೆ. ಈಗ ಮನೆ ಕಡೆ ಹೋಗೋದು. ಬಿಲ್ ಎಷ್ಟಾಯಿತು ಅಂದರೆ ಹೇಳ್ತೀನಿ ಬರ್ರಿ, ಫಸ್ಟ್ ಆಚೆ ಹೋಗ್ಬಿಡೋಣ. ಎಷ್ಟಾಯಿತು ಏನೋ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ಸ್ಟೇರಿಂಗ್ ಕಂಪೇರ್ ಟು ಸರ್ವಿಸ್ ಮುಂಚೆ ಸ್ವಲ್ಪ ಸ್ಮೂತ್ ಆಗಿದೆ. ಸೆಕ್ಯೂರಿಟಿ ಅಣ್ಣ ಬರೋದಾ? ಆಗಿದೆ ಕೆಲಸ. ಓಕೆ, ಇದು ಕೂಲೆಂಟ್ ಆಯಿಲ್ದು, ಕೂಲೆಂಟ್ ಆಯಿಲು ಇನ್ನೂರ ಎಂಬತ್ತೇಳು. ಮತ್ತು ಅದೊಂದು ಸಸ್ಪೆನ್ಷನ್ ಕ್ಲಿಪ್ ಹಾಕ್ಸಿದ್ನಲ್ವಾ, ಅದೊಂದು ನಾನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ಮತ್ತು ಆ್ಯಡ್ ಬ್ಲೂ ಸಾವಿರದ ಸಾವಿರದ ಇನ್ನೂರ ಅರವತ್ತ್ನಾಲ್ಕು ರೂಪಾಯಿ. ಟೋಟಲ್ ಬಂದ್ಬಿಟ್ಟು ಎರಡು ಸಾವಿರದ ಐವತ್ತ್ಮೂರು ರೂಪಾಯಿ ಆಗಿದೆ, ಇನ್ಕ್ಲೂಡಿಂಗ್ ಟ್ಯಾಕ್ಸು. ಅದು ಆ್ಯಡ್ ಬ್ಲೂ ತೊಗೊಂಡಲ್ಲ, ಅದಕ್ಕೆ ಪ್ಲಸ್ಸು ಎಕ್ಸ್ಟ್ರಾ ಹಾಕ್ಸಿರೋದಿಲ್ಲ ಅಂದರೆ ಫ್ರೀ ಸರ್ವಿಸ್ ಇರ್ತದೆ. ಜನರಲ್ ಚೆಕಪ್ ಒಂದು ರೂಪಾಯಿ ಚಾರ್ಜಸ್ ಇರಲ್ಲ. ನಾವೇನು ಎಕ್ಸ್ಟ್ರಾ ಹಾಕ್ಸಿದ್ರೆ ಅದಕ್ಕೆ ಎಕ್ಸ್ಟ್ರಾ ಚಾರ್ಜಸ್ ತೊಗೊಂಡ್ರೆ, ಅದು ಬಿಟ್ಟರೆ ಇನ್ನೇನು ಎಕ್ಸ್ಟ್ರಾ ಇಲ್ಲ. ಸದ್ಯಕ್ಕೆ ಖುಷಿ ಆಯಿತು, ಒಳ್ಳೆ ರೆಸ್ಪಾನ್ಸ್ ಕೊಟ್ಟರು ಇವರೆಲ್ಲ. ಪ್ರಾಪರಾಗಿ ಹೇಳಿದ ಕಂಪ್ಲೇಂಟ್ಸ್ ಕ್ಲೀನಾಗಿ ರೆಕ್ಟಿಫೈ ಮಾಡಿ. ನೋಡಿ, ಕುಯ್ ಕುಯ್ ಏನೋ ಸೌಂಡ್ ಇಲ್ಲ, ಅದೊಂದು ಓಡಿಸೋ ಖುಷಿ ಆಗುತ್ತೆ. ಕಂಪ್ಲೇಂಟ್ಸ್ ಯಾವ್ದಾದ್ರು ಹೇಳಿದ್ನ ಎಲ್ಲ ನೀಟಾಗಿ ರೆಕ್ಟಿಫೈ ಮಾಡಿ ಕ್ಲಿಯರ್ ಮಾಡಿಕೊಟ್ಟವ್ರೆ, ಖುಷಿ ಆಗ್ತದೆ. ಪಾಪ ಈ ಶೋರೂಮ್ ಅಂದ್ರೆ ಅದೇ ಗುಡ್ ಕೊಡ್ದಿದ್ದಾಗ ಸ್ವಲ್ಪ ಇಶ್ಯೂ ಆಗಿತ್ತಲ್ವಾ, ಅದು ಬಿಟ್ರೆ ಇನ್ನೆಲ್ಲ ಮಸ್ತಾಗಿತ್ತು. ಆದರ್ಶ್ ಅವರು ಮಾತಾಡ್ಸಿದ್ರು, ಅವರು ಚೆನ್ನಾಗಿ ಮಾತಾಡ್ಸಿದ್ರು. ಸದ್ಯಕ್ಕೆ ಹಂಡ್ರೆಡ್ ಅಲ್ಲಿ ನೈಂಟಿ ಏಯ್ಟ್ ಪರ್ಸೆಂಟ್ ನಂಗೆ ಓಕೆ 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 ಇತ್ತು. ಬಟ್ ಅದೇ ರ್ಯಾಂಪ್ ಹಾಕಿ ಅದೇ ರ್ಯಾಂಪ್ ಹಾಕಿ ಮೇಲೆ ಎತ್ತೋದು ಸ್ವಲ್ಪ ಇಶ್ಯೂ ಆಯ್ತು. ಅದು ಸ್ವಲ್ಪ ಜಾಗ ಸಾಲಿಲ್ಲ. ಅದು ಇದ್ದಿದ್ರೆ ಪಕ್ಕ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಅನ್ಕೊಳ್ಳಿ. ಒಳ್ಳೆ ಸರ್ವಿಸ್ ಸ್ಟೇಷನ್, ನೀವು ಬಂದು ಮಾಡಿಸ್ಕೊಬೋದು. ಒಳ್ಳೆ ಟೆಕ್ನಿಷಿಯನ್ಸ್ ಸಖತ್ತಾಗಿ ಸಪೋರ್ಟಿವ್ ಆಗಿದೆ. ನಾನು ಟೆಕ್ನಿಷಿಯನ್ಗೆ ಸುಮ್ಮನೆ ನನ್ನ ಕೈಲಾದಷ್ಟು ನಾವು ಹೇಳಿದ ಎಲ್ಲ ಕಂಪ್ಲೇಂಟ್ಸ್ ಪ್ರಾಪರ್ ಆಗಿ ಮಾಡ್ದಲ್ಲ, ಖುಷಿಗೆ ನಮ್ಮ ಕೈಲಾದಷ್ಟು ಕೊಟ್ವಿ. ನೀವು ಎಲ್ಲಾನು ಹೋದಾಗ ಕೆಲಸ ಮಾಡಿಸಿದ್ಮೇಲೆ ಕೊಡ್ರಿ. ಯಾಕಂದ್ರೆ ಆಸ್ ಎ ಟೆಕ್ನಿಷಿಯನ್ ನಾನು ಮೆಕ್ಯಾನಿಕ್ ಆಗಿ ಕೆಲಸ ಮಾಡಿದ್ದೀನಿ. ಒಂಥರ ಏನೋ ಒಂದು ಆಸೆ ಇರ್ತದೆ, ಏನೋ ಒಂದು ಖರ್ಚಿಗಾಗುತ್ತೆ ಕೊಟ್ರೆ ಅನ್ನೋ ಖುಷಿಯಲ್ಲೇ ಇರ್ತೀವಿ. ಆ ನಿಮ್ ಬೇರೆ ವಿಡಿಯೋಗಳಲ್ಲಿ ಹೇಳಿದೀನಿ ಹೆಂಗ್ ನಾವು ಇದು ಕೆಲಸಗಳೆಲ್ಲ ಮಾಡ್ತಾ ಇದ್ವಿ ಅಂತ. ನೀವೆಲ್ಲಾನು ಹೋದಾಗ ಒಂದು ಐವತ್ತು ನೂರ ಕೊಡ್ರಿ. ನಾನು ನನ್ನ ಕೈಲಾದಷ್ಟು ಟೂ ಹಂಡ್ರೆಡ್ ಏನೋ ಕೊಟ್ಟೆ ನಾನು. ಏನೋ ಮಾಡ್ಲಿ, ನೆಕ್ಸ್ಟ್ ಟೈಮ್ ಹೋದಾಗ ಖುಷಿಯಿಂದ ಫಸ್ಟ್ ಪ್ರಿಫರೆನ್ಸ್ ನಮ್ಗೆ ಕೊಟ್ಟು ಕೆಲಸ ಮಾಡ್ತಾರೆ. ಇದೊಂಥರ ಲಂಚ ಅನ್ಕೊಂಬಿಡಿ, ಖುಷಿಯಿಂದ ಕೊಟ್ಟಿದ್ದು ಅನ್ಕೊಳ್ಳಿ ಅಷ್ಟೇ. ಯಾಕಂದ್ರೆ ಹೇಳ್ಬೋದು ಏನು ಕೇಳ್ಕೊಂತ ಇದೀವಲ್ಲ ಅಂತ. ನಾನು ಏನು ಕೇಳ್ಕೊಂತ ಇದೀನಿ ಅಂದ್ರೆ, ನಮ್ಮನ್ನ ನೋಡಿ ಇನ್ನೊಂದಿಬ್ರು ಯಾರನ್ನ ಕೊಟ್ರೆ ಪಾಪ ಅವ್ರಿಗೂ ಖುಷಿ ಆಗತ್ತೆ ಅಂತ ಅಷ್ಟೇ. ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಸರ್ವಿಸ್ ಬಂದು ಹತ್ತು ಸಾವಿರ ಕಿಲೋಮೀಟರ್ಗೆ. ಈ ಕರೆಕ್ಟ್ ಐದು ಸಾವಿರ ಓಡದೆ, ಆಡ್ ಬ್ಲೂನು ಫುಲ್ ಟ್ಯಾಂಕ್ ಆಗದೆ. ಈಗ ಡೀಸೆಲ್ ಹಾಕ್ಸ್ಕೊಂಡ್ರೆ ನಮ್ ಕೆಲಸ ಮುಗೀತದೆ. ಸಾಕು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅನ್ಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಯಕ್ ಹೋಗ್ಬೇಡ್ರಿ. ಪ್ಲಸ್ ಬೆಲ್ ಐಕನ್ ಮತ್ತೆ ಸೊ ನಿಮ್ಗೆ ಇನ್ಸ್ಟೆಂಟ್ ಅಪ್ಡೇಟ್ ಸಿಗ್ಲಿ ಅಂತ. ನಾನ್ ನಿಮ್ಗೆ ನೆಕ್ಸ್ಟ್ ಸಿಗ್ತೀನಿ. Until then take care, bye. Jai Shriram, Jai Anjaneya. Voice ಸ್ವಲ್ಪ ಪ್ರಾಬ್ಲಮ್ ಇರ್ತದೆ, ಅಡ್ಜಸ್ಟ್ ಮಾಡ್ಕೊಂಬಿಡಿ. ಆದಷ್ಟು ಬೇಗ ಮೊಬೈಲ್ ರೆಡಿ ಮಾಡ್ಕೊಂಡು ಪ್ರಾಪರ್ ವಾಯ್ಸ್ ಕ್ಲಾರಿಟಿ ತರ ಮಾಡ್ತೀನಿ. Thank you.